ನಮ್ಮ ಉದ್ದೇಶನೇ ಅದು. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಇದೆಲ್ಲ ಕಂಡೀಷನ್ ಹಾಕೊಂಡು ಕೂತ್ಕೊಂಡ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅನ್ನ ನಾವು ನಿಜವಾಗಿ ಎನ್ಕರೇಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಸ್ವಲ್ಪ ಸ್ವಲ್ಪ ಲಿಬರಲ್ ಅಪ್ರೋಚ್ ಅನ್ನು ನಾವು ತಗೊಂಡಿದ್ದೇವೆ. To I am indirectly answering your question, some liberal
D R Patil.
Only for industrial.
ಆಯ್ತು, ಎ-
ಅವರು ಅದೆಲ್ಲ ಯೋಚನೆ ಮಾಡಬೇಕು. ನಾಳೆ approval ಅವ್ರಿಗೆ ಬೇಕಲ್ಲ.
No problem, sir. Only for industrial or commercial purpose as well.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಡಿ ಆರ್ ಪಾಟೀಲ್.
ಅಧ್ಯಕ್ಷರೇ,
ಸ್ಕೇಲ್ ಇಂಡಸ್ಟ್ರಿ ಇಂಡಸ್ಟ್ರಿ
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ
ಈ ರಿನ್ಯೂವಲ್ ಎನರ್ಜಿ ಬಗ್ಗೆ ಆಟೋ ಕನ್ವರ್ಷನ್ ಇದನ್ನ ಕೊಡ್ತೀನಿ ಅಂದ್ರೆ ಸರ್ಟಿಫಿಕೇಟ್ ಇವರೆಲ್ಲ ಈಗ ಅವ್ರು ಏನು ಇವ್ರು ಅದಾರ, ಈ ಉದ್ದಿಮೆದಾರರು, ಇವ್ರು ಸಣ್ಣ ಉದ್ದಿಮೆದಾರ ಅಲ್ಲ, ಅವ್ರ ಮಾಲಕರು ಎಲ್ಲಿ ಇರಂಗಿಲ್ಲ, ಪರದೇಶದಲ್ಲಿ ಇರ್ತಾರೆ ಇವರು. They are losing their revenue also for the D C office revenue ಬರೋದು ಹೋಗುತ್ತೆ. ಅವ್ರಿಗೆ ಫ್ರೀಯಾಗಿ ಕೊಡ್ತೀನಿ ಅಂತಾರೆ. ಬೇರೆ ಮಧ್ಯವರ್ತಿಗಳನ್ನು ಶಬ್ದನೂ ಹೇಳಿದ್ರು ಸಚಿವರು. ಆದ್ರೆ ಮಧ್ಯವರ್ತಿ ಅಲ್ಲೇ ಎಂಪ್ಲಾಯ್ಮೆಂಟ್ ಆಕೈತೆ ಅನ್ನೋದು ಇವರು ಅದಕ್ಕೂ ಮರಿಬ್ಯಾಡ್ದು. ಆದರೆ ನಾವೇನಂತೀವಿ, ಇವರು ಎಲ್ಲ ಇದ್ದಿದ್ದು ಏನು ಬಯಲು ಪ್ರದೇಶದಲ್ಲಿ ಬರ್ತಾರೆ ಸರ್ ಇವರೆಲ್ಲ. ಏನು ಫ್ಯಾನ್ಗಳು ಹಾಕೋದು, ಸೋಲಾರ್ ಹಾಕೋದು ಎಲ್ಲ ಬರಬೇಕಾದ್ರೆ ಅವನ್ನೆಲ್ಲ ಮೂವ್ಮೆಂಟ್ ಮಾಡ್ದಂಗೆ ಈಗಾಗಲೇ ನಮ್ಮ ನರಗುಂದ ಶಾಸಕರು ಹೇಳ್ದಂಗೆ, ಮಾನ್ಯ ಶಾಸಕರು ಹೇಳ್ದಂಗೆ ಎಲ್ಲ ರೋಡ್ ಹಾಳು ಮಾಡಿಬಿಡ್ತಾರೆ ಇವ್ರು. Even P W D road, ಆಮೇಲೆ ರೂರಲ್ ರೋಡ್ಸು.
ಅದು ಅದು ಬೇರೆ ಸಬ್ಜೆಕ್ಟ್ ಅಲ್ಲ.
ಈಗ ಅವ್ರಿಗೆ ಈ ಆಟೋ ಕನ್ವರ್ಷನ್ ಮಾಡಿದ್ರೆ ಅವ್ರಿಗೊಂದು ರಿಸ್ಟ್ರಿಕ್ಷನ್ ಹಾಕ್ಲಿ, ಯಾವ್ದಾರೆ ನಮಗೆ ರೋಡರ ಪಿ ಡಬ್ಲ್ಯೂ ಡಿ ರೋಡ್ ಆಮೇಲೆ ಬಿಕೋ ಬಿಫೋರ್ there ಇದನ್ನೇ ಪ್ರಾಜೆಕ್ಟ್ ಏನು ಮುಗಿತೈತಿ ಅಷ್ಟ್ರಾಗ ಅವರೆಲ್ಲ ಕನ್ವರ್ಷನ್, ಅವ್ರ ಸಿ ಎಸ್ ಆರ್ ಫಂಡ್ ಇರ್ತೈತಿ, ಇದಕ್ಕೆ allot amount for that, ಅದನ್ನೇನಾರು ಮಾಡಿ ಮಾಡುವಂಗೆ ಮಾಡಿ.
ಓಕೆ ಗುರ್ಸನ್ ರೈಟ್,
ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಧ್ಯಕ್ಷರು, ಈಗಾಗಲೇ ಅವ್ರು ಏನು ಕೇಳ್ತಾ ಇಲ್ಲ.
ಒಂದು ರೈಟಿಂಗ್ ಅಲ್ಲಿ ಕೊಡಿ ನೋಡಿ ಮತ್ತೆ.
ಅಧ್ಯಕ್ಷರೇ, ಅವರು ಇನ್ನೊಬ್ಬ ಶಾಸಕರು ಆಗ್ಲೇ ಇದೇ ವಿಷಯವನ್ನು ಹೇಳಿದ್ದಾರೆ.
ಅದೇನು ನಮ್ಮ C C Patil,
So will examine C C ಪಾಟೀಲ್ರು ಹೇಳಿದ್ರು.
Suresh Gowda Belur,
ಯಾಕಂದ್ರೆ ಆ, ಅದನ್ನ ನಾನು ಇದರಲ್ಲಿ ಈಗ ಅವರು ಆಕ್ಚುಲಿ ಎಷ್ಟು ದುಡ್ಡು ಕೇಳಿದ್ರು ಸರ್ಕಾರಕ್ಕೆ ಕಟ್ಟಕ್ ತಯಾರಿದ್ದಾರೆ. ಅವ್ರು ನಮ್ಮನ್ನು ಕೇಳ್ತಾ ಇರೋದು ಈ ಮದ್ಯದ ಹರಾಸ್ಮೆಂಟ್ ಇಂದ ನಮ್ಗೆ ಮುಕ್ತಿ ಕೊಡಿ, ನಿಮ್ಗೆ ಸರ್ಕಾರಕ್ಕೆ ಎಷ್ಟು ಬೇಕಾದ್ರೂ ಕಟ್ತೀವಿ ಅಂತ.
Abhay
ಇನ್ಫ್ಯಾಕ್ಟ್ ಮೊನ್ನೆ ಯಾರೋ ಸಜೆಷನ್ ಕೊಟ್ರು, ಅವ್ರ ಹತ್ರ ಯಾಕೆ ಫೀಸ್ ಕಟ್ಟಿಸ್ಕೊಟ್ಟಿರಿ ಬಿಟ್ಬಿಡಿ ಅಂತ.
ಸನ್ಮಾನ್ಯ
ಅವರು ಉಲ್ಟಾ ಹೇಳ್ತಾ ಇದ್ದಾರೆ, ನಿಮಗ್ ಬೇಕಾದ್ರೆ ಎಷ್ಟಾದ್ರೂ ಫೀಸ್ ತುಂಬ್ತೀವಿ, ನಮ್ಗೆ ಸುಲಲಿತ ಮಾಡ್ಕೊಡಿ, ಹರಾಸ್ಮೆಂಟ್ ಕಮ್ಮಿ ಮಾಡಿ ಅಂತ. ಮಾನ್ಯ ಶಾಸಕರು ಇಬ್ರು ಏನ್ ಹೇಳಿದ್ದಾರೆ ಅದು ನನ್ನ ತಲೆಯಲ್ಲಿ ಇದೆ. ಇದರಲ್ಲಿ ನಾನು ಮಾತಾಡ್ತೇನೆ ಅಧಿಕಾರಿಗಳ ಹತ್ರ. ಒಂದು ಅಮೌಂಟ್ ಅನ್ನ ನಾವು ಫಿಕ್ಸ್ ಮಾಡಿ ಅದನ್ನ ಏನಾದ್ರೂ ಪಂಚಾಯತ್ ಡೆವಲಪ್ಮೆಂಟ್ಗೆ ಅಥವಾ ಲೋಕಲ್ ಬಾಡಿ ಡೆವಲಪ್ಮೆಂಟ್ಗೆ ಕೊಡ್ಲಿಕ್ಕೆ ಕಾನೂನಲ್ಲಿ ಎಲ್ಲಾದ್ರೂ ನನಗೆ ಅವಕಾಶ ಮಾಡ್ಲಿಕ್ಕೆ ಆಗುತ್ತಾ ಅಂತ I definitely examine ತಾವು
Suresh ಗೌಡ್ರು
ಅಲ್ಲಲ್ಲ ಅಲ್ಲ
ಇಲ್ಲ ಮಾನ್ಯ
ಸನ್ಮಾನ್ಯ
ಕೃಷ್ಣ ಬೈರೇಗೌಡ್ರೆ,
ಸಚಿವರೇ, ಒಂದ್ ನಿಮಿಷ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕೃಷ್ಣವ್ರೆ, ಏನ್ ಮಾಡ್ಬೋದು ಅಂದ್ರೆ ಈಗ ವರ್ಕ್ ಮುಗಿದ್ಮೇಲೆ ರಿಸ್ಟೋರೇಷನ್ ಮಾಡ್ಕೊಡಕ್ಕೆ ರೋಡ್ ಹಾಳಾಗ್ತಾವ ಅಂತ ಹೇಳ್ತಾರಲ್ಲ, ರಿಸ್ಟೋರೇಷನ್ ಮಾಡೋ ಕಂಡೀಷನ್ ಹಾಕ್ಬೇಕಷ್ಟೇ.
ಆಯ್ತು,
ಸನ್ಮಾನ್ ಸನ್ಮಾನ್ಯ
ಓಕೆ ಸುರೇಶ್ ಗೌಡ್ರು
ಅಲ್ಲ ಮಾನ್ಯ ಸಚಿವರೇ,
ಸಭಾಧ್ಯಕ್ಷರೇ, ಒಂದು ಒಳ್ಳೆ ಬಿಲ್ ತಂದಿದ್ದಾರೆ.
ಆಯ್ತು. ಕೋಟ್ರೆಡ್ಡಿ ಅವರಲ್ಲಿ ಎದ್ದು ನಿಂತಿದ್ದಾರೆ ಆವಾಗ ನೆಕ್ಸ್ಟ್ ಮಾತಾಡಿ,
ಇಲ್ಲಿ ಒಂದೇನಂದ್ರೆ ಇದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅನೇಕ ವಿದ್ಯಾಸಂಸ್ಥೆಗಳು ಅಂದ್ರೆ ಸರ್ಕಾರಿ ಶಾಲೆಗಳು ಆ ಬಿಲ್ ಬಿಲ್ಲಿಗೆ ಸಂಬಂಧಪಟ್ಟಿದ್ದೇನೆ, ಅದನ್ನ ಅದರಲ್ಲಿ ಆಡಪ್ ಮಾಡ್ಕೋಬೇಕು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತಾ ಇದ್ದೀನಿ.
ಆ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಯಾಕೆಂದ್ರೆ ದಾನವನ್ನ ಕೊಟ್ಟಿರ್ತಕ್ಕಂಥದ್ದು ಈಗ ವಿದ್ಯಾಸಂಸ್ಥೆಗಳಲ್ಲಿದೆ. ಈಗ ಮೂರನೇ ತಲೆಮಾರು ನಾಲ್ಕನೇ ತಲೆಮಾರು ಕೋರ್ಟ್ಗೆ ಹೋಗ್ತಕ್ಕಂಥದ್ದು, ಅದನ್ನ ವೆಕೆಟ್ ಮಾಡಿಸ್ತಕ್ಕಂಥದ್ದು ಆಗ್ತಾ ಇದೆ.
ಕರೆಕ್ಟ್.
ಅದರಿಂದ ಸಾರ್ವಜನಿಕವಾಗಿ ಸಮಸ್ಯೆ ಆಗುತ್ತೆ.
ಇದೇ ಸಭಾಧ್ಯಕ್ಷ.
ಅದನ್ನ.
ಇದು ಸಮಸ್ಯೆ ಇದೆ.
ಇದೆ.
ನಾನು ಎಜುಕೇಶನ್ ಮಿನಿಸ್ಟ್ರು
ಅದನ್ನ ತಾವು ಕಂದಾಯ ಇಲಾಖೆಯವರು ಖುದ್ದಾಗಿ ಅದನ್ನ ಪರಿಶೀಲಿಸಿ ಅದನ್ನ ಇದು ಮಾಡಬೇಕು ಅಂತಕ್ಕಂಥದ್ದು.
ಆಯ್ತು, ಈಗ ಉತ್ತರ ಕೊಡ್ತಾರಲ್ಲ.
ಅಣ್ಣ ಹೇಳ್ತಾ ಇದ್ದೀನಿ, ನಿಮ್ದಕ್ಕೆ ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ.
ಎರಡನೇದು
ನಾನು ಎಜುಕೇಶನ್ ಮಿನಿಸ್ಟರ್ ಇಬ್ರು ಮಾತಾಡಿದ್ದೀವಿ. ಮಿಷನ್ ಮೋಡಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳು ಇರುವಂತಹ ಜಮೀನುಗಳನ್ನ ಶಿಕ್ಷಣ ಇಲಾಖೆ ಹೆಸರಿಗೆ ಖಾತೆ ಮಾಡಿಸ್ಬೇಕು, ಸರ್ವೆ ಮಾಡಿ ಪೋಡಿ ಮಾಡಬೇಕು ಅಂತ ನಾನು ಅವರು ಮಾತಾಡಿದ್ದೇವೆ.
ನನ್ನದು ಅದೊಂದೇ ಮನವಿ.
ಸ್ವಲ್ಪ ಅದು ಕೆಲಸ ಮಾಡ್ತೇವೆ. ಇಲ್ಲ ಅಂದ್ರೆ ಈಗ
ಕೋನರೆಡ್ಡಿ ಅವರು,
ಮಾನ್ಯ
ಅದನ್ನ ಯಾರ್ಯಾರೋ ಹೊಡ್ಕೊಳ್ಳುವಂತದ್ದು ಆಗ್ತಾ ಇದೆ,
ಕೋನರೆಡ್ಡಿ
ಖಂಡಿತ ಖಂಡಿತ.
ಗಮನದಲ್ಲಿದೆ.
ಇಲ್ಲ, ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ಕೆಲವು ವಿಷಯಗಳನ್ನ ಹೇಳ್ತೀವಿ. ಈಗ ಜಿ ಎಸ್ ಪಾಟೀಲ್ ಸಾಹೇಬರು, ಸಿ ಸಿ ಪಾಟೀಲ್ ಏನು ಹೇಳಿದ್ರಲ್ಲ ಸರ್, ಅದಕ್ಕೆ ಭಾಳ ಮಹತ್ವ ಅಲ್ಲ ಸರ್.
ಅದು ಅವರು ಹೇಳಿದ್ದನ್ನು ನೀವು ಹೇಳ್ಬೇಡಿ ಅವರೇ, ಹೊಸದಿದ್ರೆ ಏನಾದ್ರೆ ಹೇಳಿ,
ಒಂದ್ ಸೆಕೆಂಡ್ ನಾ ಹೇಳ್ಬಿಡ್ತೇನೆ, ಸ್ವಲ್ಪ ಅವಕಾಶ ಕೊಡಿ ಸರ್ ನಂಗೆ.
ಬೇರೆ ಹೊಸ ಸಬ್ಜೆಕ್ಟ್ ಹೇಳಿ.
ಇಲ್ಲ, ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆ ರಿನ್ಯೂವಲ್ ಎನರ್ಜಿ ಅವರು ಅವರೆಲ್ಲ ಮಾಡ್ತಾರೆ ಸರ್. ಅವ್ರದ್ದು ದೊಡ್ಡ ದೊಡ್ಡ ಗಾಡಿ ಬರ್ತಾವೆ, ಒಂದು ಇದ್ರ ಥರ ಹೇರ್ಕೊಂಡು, ಅವು ಒಂದು ರಸ್ತೆ ಉಳಿದಿಲ್ಲ ಇವತ್ತಿಗೂ ನನ್ನ ವಿಧಾನಸಭಾ ಕ್ಷೇತ್ರದಾಗ ಮತ್ತು ಅಲ್ಲಿ ಕಡೆ.
ಅದನ್ನು ಹೇಳಿದಾರಲ್ಲ, ಮತ್ತೆ ಮತ್ತೆ ಅದನ್ನು ಯಾಕೆ ಹೇಳ್ತೀರಿ? ಆಯ್ತು,
ಅದಕ್ಕೆ ಅವ್ರಿಗೆ ಹಿಂಗೆ ಸ್ವತಂತ್ರ ಅಲ್ಲ ಸರ್, ಅವ್ರು ಸ್ವತಂತ್ರ ಆಗಿ ಬಿಟ್ರೆ ಅವ್ರಿಗೆ ಏನಾದ್ರು ಸರ್ಕಾರ ಕಂಟ್ರೋಲ್ ಇರಬೇಕು, ಜಿಲ್ಲಾಧಿಕಾರಿಗಳ್ದ ಇರಬೇಕು, ಯಾರ್ದಾರ ಇರಬೇಕು. ಎಲ್ಲ ನಾವು ತೆಗೆದು ಬಿಟ್ವಿ ಅಂದ್ರೆ ಅವ್ರು ನಮ್ಮ ಅವ್ರು ಎಮ್ ಡಿ ಪರ್ಮಿಷನ್ ತೊಗೋಬೇಕಂತಾರ. ಆ ಎಮ್ ಡಿ ಫಾರಿನ್ದಾಗಿರ್ತಾನೆ, ನಾವೆಲ್ಲಿ ಪರ್ಮಿಷನ್ ಕೇಳೋಕ್ಕಾಗತ್ತೆ?
ಅದ್ ಅಲ್ಲ ಅದನ್ನೆಲ್ಲ ಹೇಳಿದ್ರು, ಹೇಳಿದ್ದನ್ನೇ ಹೇಳ್ಬೇಡಿ, ಹೊಸದೇನಾದಿದ್ರೆ ಹೇಳಿ. ಊಟ
ಅವ್ರು ವರ್ಲ್ಡ್ ರಿಸ್ಟೋರೇಷನ್ ಮಾಡ್ತಲ್ಲ, ಏನು ಮಾಡ್ತಲ್ಲ. ಅದಕ್ಕೆ ಒಂದು ಎಕ್ಸಾಮಿನ್ ಮಾಡಿ, ಒಂದು ಕಮಿಟಿ ಮಾಡಿ ಆ ಗ್ರೌಂಡಿಗೆ ಬಿಡ್ಲಿ, ಏನು ಸಮಸ್ಯೆ ಅಂತ ಗೊತ್ತಾಗುತ್ತೆ.
ಆಯ್ತು, ಓಕೆ ಓಕೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಮತ್ತು ಮೂರನೇ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಮತ್ತು ಮೂರನೇ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
ಮಾನ್ಯ ಸಭಾಧ್ಯಕ್ಷರೇ, ಸದರಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ತಮ್ಮ ಮುಖಾಂತರ ಸಭೆಯನ್ನು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ಭೂ ಸುಧಾರಣೆಗಳ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಧನ್ಯವಾದ.
ಈಗ ಶಿಕ್ಷಣ ಒಂದು ಚರ್ಚೆ ಇದೆ, ಅದು ಒಂದೂವರೆ ಗಂಟೆ ಆಗಿದೆ. ಊಟ ದಿನೇಶ್ ಗುಂಡೂರಾವ್ ಇವತ್ತು ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಕೊಡ್ತೇನೆ, ಯಾರು ಹೇಳ್ದಲ್ಲ ಶಿಕ್ಷಣ ಚರ್ಚೆ ಮಾಡಿ ಕೊಡ್ತೇನೆ ಅಂತ ಹೇಳಿ.
ನೀವು ನಿಲುವಳಿ ಕೊಟ್ಟು ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿ ನಿಮಗೆ ಅವಕಾಶ ಮಾಡಿ ಕೊಡ್ತಂತ ಹೇಳಿದ್ದೇನೆ.
ಅಲ್ಲ, ಇಮಿಡಿಯೇಟ್ ಇಮಿಡಿಯೇಟ್ ಕೊಡಬೇಕು ಅಂತ, ಇಮಿಡಿಯೇಟ್ ಕೊಡಬೇಕು.
ಆಯ್ತು, ಓಕೆ.
ಇಲ್ಲಾಂದ್ರೆ ನಿಲುವು ಆಗಲ್ಲ ಆಗಲ್ಲ ಸರ್, ಒಂದು ನಿಮಿಷ.
ಈಗ ಊಟಕ್ಕೆ ಬಿಡಬೇಕಾ ಕೊಡ್ಬೇಕಾ?
ನಿಲುವಳಿ ಸೂಚನೆ ಅಂತೇಳಿ ಒಂದು ಮಹತ್ವದ ವಿಷಯ ತಗೊಬಂದಿದ್ರಿ.
ಅಲ್ಲ, ಅದು ಆಗಲಿ ಬಂದ್ರೆ ಅಲ್ಲ,
ಒಂದು ನಿಮಿಷ ನಾನು ಹೇಳ್ತೀನಿ ಕೇಳಿ. ನೀವು ಅದನ್ನ ಮಂಡನೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ನಮ್ಮ ವಿಚಾರ ಕೇಳಕ್ಕಿಂತ ಮುಂಚೆನೆ ನೀವು ಸಿಕ್ಸ್ಟೀನ್ ಕನ್ವರ್ಟ್ ಮಾಡಿದ್ರಿ.
ಅಲ್ಲಿ ನೀವು ಬರೆದು ಕೊಟ್ಟಿದ್ದೀರಿ ಫೈಲಲ್ಲಿ.
ಹೌದು ಸರ್, ಹಂಗಾಗಲ್ಲ ಅದು. ಸಿಕ್ಸ್ಟೀನ್ ಕನ್ವರ್ಟ್ ಮಾಡಿದಿರಿ. ಸಿಕ್ಸ್ಟೀನ್ ಕನ್ವರ್ಟ್ ಮಾಡಿ ಇಮಿಡಿಯೇಟ್ ಚರ್ಚೆ ಕೊಟ್ಟರೆ ಅದ್ರ ಮಹತ್ವ ಉಳಿಯುತ್ತೆ. ನೀವು ನಾಳೆ ನಾವು ನಾಡಿದ ಕೊಟ್ಟರೆ ಎಲ್ಲಿ ಮಹತ್ವ ಉಳಿಯುತ್ತೆ?
ಅಲ್ಲ, ಮಧ್ಯಾಹ್ನ ಮಧ್ಯಾಹ್ನ ಅಂತ ಕೊಡುವ.
ಇಲ್ಲ ಅಂದ್ರೆ ಮಂಡನೆ ಮಾಡಕ್ ಬಿಟ್ಟಿದ್ರೆ ಆಮೇಲೆ ಸಿಕ್ಸ್ಟೀನ್ ಕನ್ವರ್ಟ್ ಮಂಡನೆ ಮಾಡೋಕ್ಕೂ ಬಿಡ್ಲಿಲ್ಲ. ನೀವು ತಕ್ಷಣ ತಗೊಂಡ ನಂತರ ಇಮಿಡಿಯೇಟ್ ಚರ್ಚೆ ಕೊಡ್ಬೇಕಲ್ಲ ಅದನ್ನ.
ಆಯಿತು, ಓಕೆ. ಅದೇ ಊಟ ಈಗ ಏನು ಚರ್ಚೆ ಮಾಡ್ತೇವೆ, ಊಟ ಬೇಕಾ? ಹಾಗಾದ್ರೆ ಬೇರೆ ಊಟಕ್ಕೆ ಹೋಗೋರು ಹೋಗ್ಲಾ? ಆಯಿತು, ಹಾಗಾದರೆ ಈಗ ಒಂದೂವರೆ ಗಂಟೆ ಆಗಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಮತ್ತೆ ನಾವು ಪ್ರಾರಂಭ ಮಾಡ್ತೇವೆ.